ಭಾರತದ ಸಂವಿಧಾನದ ಮೂಲಭೂತ ಕರ್ತವ್ಯಗಳನ್ನು FUNDAMENTAL DUTIES ಸಂವಿಧಾನದ ಭಾಗ 5ರಲ್ಲಿ 51 ಎನೇ ವಿಧಿಯಲ್ಲಿ ನೀಡಲಾಗಿದೆ. ಇವುಗಳನ್ನು ಮೂಲತಃ 1976ರಲ್ಲಿ 42ನೇ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು ಮತ್ತು 2002ರಲ್ಲಿ 86ನೇ ತಿದ್ದುಪಡಿಯ ಮೂಲಕ ಒಂದು ಕರ್ತವ್ಯವನ್ನು ಸೇರಿಸುವುದರೊಂದಿಗೆ ಪ್ರಸ್ತುತ ಒಟ್ಟು 11 ಮೂಲಭೂತ ಕರ್ತವ್ಯಗಳಿವೆ. ಈ ಕರ್ತವ್ಯಗಳು ಪ್ರತಿಯೊಬ್ಬ ಭಾರತೀಯ ನಾಗರಿಕನು ದೇಶದ ಬಗ್ಗೆ ಮತ್ತು ಸಹ ನಾಗರಿಕರ ಬಗ್ಗೆ ಹೊಂದಿರಬೇಕಾದ ನೈತಿಕ ಮತ್ತು ನಾಗರಿಕ ಜವಾಬ್ದಾರಿಗಳಾಗಿವೆ. ಭಾರತದ ಸಂವಿಧಾನದ ಮೂಲಭೂತ ಕರ್ತವ್ಯಗಳ ಸಂಪೂರ್ಣ ವಿಸ್ತರಣೆ. ಪ್ರತಿಯೊಬ್ಬ ಭಾರತದ ನಾಗರಿಕನ ಕರ್ತವ್ಯಗಳು ಈ ಕೆಳಗಿನಂತಿವೆ. ಸಂಖ್ಯೆ. ವಿಧಿ 51 ಎ ವಿಭಾಗ. ಮೂಲಭೂತ ಕರ್ತವ್ಯಗಳು. 1 ಎ. ಸಂವಿಧಾನವನ್ನು ಪಾಲಿಸುವುದು ಮತ್ತು ಅದರ ಆದರ್ಶಗಳು, ಸಂಸ್ಥೆಗಳು, ರಾಷ್ಟ್ರಧ್ವಜ ನ್ಯಾಷನಲ್ ಫ್ಲಾಗ್ ಮತ್ತು ರಾಷ್ಟ್ರಗೀತೆ ನ್ಯಾಷನಲ್ ಆಂಥಮ್ಗಳನ್ನು ಗೌರವಿಸುವುದು. 2 ಬಿ. ಸ್ವಾತಂತ್ರ್ಯಕ್ಕಾಗಿ ನಮ್ಮ ರಾಷ್ಟ್ರೀಯ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ ಮಹಾನ್ ಆದರ್ಶಗಳನ್ನು ಪಾಲಿಸುವುದು ಮತ್ತು ಅನುಸರಿಸುವುದು. 3 ಸಿ. ಭಾರತದ ಸಾರ್ವಭೌಮತ್ವ ಸಾವರೆಂಟಿ, ಏಕತೆ ಯೂನಿಟಿ ಮತ್ತು ಸಮಗ್ರತೆಯನ್ನು ಇಂಟೆಗ್ರಿಟಿ ಎತ್ತಿಹಿಡಿಯುವುದು ಮತ್ತು ರಕ್ಷಿಸುವುದು. 4 ಡಿ. ದೇಶವನ್ನು ರಕ್ಷಿಸುವುದು ಮತ್ತು ರಾಷ್ಟ್ರೀಯ ಸೇವೆ ಸಲ್ಲಿಸಲು ಕರೆ ಬಂದಾಗ ದೇಶಸೇವೆಗೆ ಸಿದ್ಧರಿರುವುದು. 5 ಇ. ಧಾರ್ಮಿಕ, ಭಾಷಾ ಮತ್ತು ಪ್ರಾದೇಶಿಕ ಅಥವಾ ವಿಭಾಗೀಯ ವೈವಿಧ್ಯತೆಗಳನ್ನು ಮೀರಿದ ಭಾರತದ ಎಲ್ಲ ಜನರಲ್ಲಿ ಸಾಮರಸ್ಯ ಹಾರ್ಮನಿ ಮತ್ತು ಸಾಮಾನ್ಯ ಸಹೋದರತ್ವದ ಕಾಮನ್ ಬ್ರದರ್ಹುಡ್ ಮನೋಭಾವವನ್ನು ಉತ್ತೇಜಿಸುವುದು ಮತ್ತು ಮಹಿಳೆಯರ ಘನತೆಗೆ ಕುಂದುಂಟು ಮಾಡುವ ಆಚರಣೆಗಳನ್ನು ತ್ಯಜಿಸುವುದು. 6 ಎಫ್. ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಕಾಂಪೊಸಿಟ್ ಕಲ್ಚರ್ ಶ್ರೀಮಂತ ಪರಂಪರೆಯನ್ನು ಗೌರವಿಸುವುದು ಮತ್ತು ಸಂರಕ್ಷಿಸುವುದು. 7 ಜಿ. ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳನ್ನು ವೈಲ್ಡ್ ಲೈಫ್ ಒಳಗೊಂಡಿರುವ ನೈಸರ್ಗಿಕ ಪರಿಸರವನ್ನು ರಕ್ಷಿಸುವುದು ಮತ್ತು ಸುಧಾರಿಸುವುದು ಮತ್ತು ಜೀವಿಗಳ ಬಗ್ಗೆ ದಯೆ ಕಂಪ್ಯಾಷನ್ ತೋರಿಸುವುದು. 8 ಹೆಚ್. ವೈಜ್ಞಾನಿಕ ಮನೋಭಾವ ಸೈಂಟಿಫಿಕ್ ಟೆಂಪರ್, ಮಾನವತಾವಾದ ಹ್ಯುಮನಿಸಂ ಮತ್ತು ವಿಚಾರಣೆ ಹಾಗೂ ಸುಧಾರಣೆಯ ಮನೋಭಾವವನ್ನು ಬೆಳೆಸುವುದು. 9 ಐ. ಸಾರ್ವಜನಿಕ ಆಸ್ತಿಯನ್ನು ಪಬ್ಲಿಕ್ ಪ್ರಾಪರ್ಟಿ ರಕ್ಷಿಸುವುದು ಮತ್ತು ಹಿಂಸೆಯನ್ನು ವೈಲೆನ್ಸ್ ತ್ಯಜಿಸುವುದು. 10 ಜೆ. ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಯ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯ ಕಡೆಗೆ ಎಕ್ಸೆಲೆನ್ಸ್ ಶ್ರಮಿಸುವುದು. ಇದರಿಂದಾಗಿ ರಾಷ್ಟ್ರವು ನಿರಂತರವಾಗಿ ಉನ್ನತ ಮಟ್ಟದ ಪ್ರಯತ್ನ ಮತ್ತು ಸಾಧನೆಗೆ ಏರುವುದು. 11 ಕೆ. ತನ್ನ ಮಗುವಿಗೆ ಅಥವಾ ಪಾಲಕನಾಗಿರುವವನಿಗೆ 6ರಿಂದ 14 ವರ್ಷದ ವಯಸ್ಸಿನ ನಡುವಿನ ಮಕ್ಕಳಿಗೆ ಶಿಕ್ಷಣದ ಅವಕಾಶಗಳನ್ನು ಒದಗಿಸುವುದು. ಇದನ್ನು 2002ರ 86ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆಯ ಮೂಲಕ ಸೇರಿಸಲಾಯಿತು.
ಪ್ರಮುಖ ಅಂಶಗಳು: ಮೂಲಭೂತ ಕರ್ತವ್ಯಗಳನ್ನು ಮೂಲ ಸಂವಿಧಾನದಲ್ಲಿ ಸೇರಿಸಿರಲಿಲ್ಲ. ಅವುಗಳನ್ನು ಸ್ವರಣ್ ಸಿಂಗ್ ಸಮಿತಿಯ ಸ್ವರಣ್ ಸಿಂಗ್ ಕಮಿಟಿ ಶಿಫಾರಸಿನ ಆಧಾರದ ಮೇಲೆ ಸೇರಿಸಲಾಯಿತು. ಈ ಕರ್ತವ್ಯಗಳು ನ್ಯಾಯಾಲಯದಲ್ಲಿ ಜಾರಿಗೊಳಿಸಲಾಗದವು, ನಾನ್ ಜಸ್ಟಿಷಿಯೇಬಲ್. ಅಂದರೆ ಅವುಗಳನ್ನು ಉಲ್ಲಂಘಿಸಿದರೆ ನೇರವಾಗಿ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಇವು ಭಾರತದ ಪ್ರಜೆಗಳ ಜವಾಬ್ದಾರಿಗಳಾಗಿದ್ದು, ಇವು ದೇಶದ ಪ್ರಗತಿ ಮತ್ತು ಅಭಿವೃದ್ಧಿಗೆ ನಾಗರಿಕರ ಕೊಡುಗೆಯನ್ನು ಒತ್ತಿಹೇಳುತ್ತವೆ.